ನನ್ನ ತಾಯಂದಿರೇ, ಇವತ್ತಿನ ದಿವಸ ರೈತ ಕುಲ ಬೀದಿಗೆ ಬರಲೇ ಕಾರಣ ಯಾವಪ್ಪ ಅಂತಂದ್ರ, ಇವತ್ತಿನ ರಾಜ್ಯ ಸರ್ಕಾರ ಇರ್ಬೋದು ಹಾಗೂ ಕೇಂದ್ರ ಸರ್ಕಾರ ಇರ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರೆ, ಇವತ್ತು ದೇಶ ನಡೆಸ್ತಾರಪ್ಪ ಅಂತಂದ್ರ ಬಹಳ ಪ್ರಮುಖವಾಗಿ ಒಬ್ಬ ರೈತ, ಒಬ್ಬ ಕಾರ್ಮಿಕ, ಒಬ್ಬ ದೀನ ದಲಿತರು, ಇವತ್ತೇನ ದಿನಗೂಲಿ ನೌಕರರು, ಇವತ್ತು ಕಸ ತೆಗಿ ಹೆಣ್ಮಕ್ಳಿಂದ ಹಿಡಿದ ಕೇಸಿಂದ ದೇಶಕ್ಕೆ ಅನ್ನ ಕೊಡೋ ರೈತ ಇವತ್ತು ದೇಶ ನಡೆಸ್ತಾ ಇದ್ದಾನೆ. ಪ್ರತಿನಿತ್ಯ ಎಂಬತ್ತು ಪರ್ಸೆಂಟ್ ಟ್ಯಾಕ್ಸ್ ಯಾರ್ಯಾರ ಕರ್ನ ಕಟ್ತಾರಪ್ಪ ಅಂತ ಅಂದ್ರೆ ಅವರ ರೈತರು. ಅರ್ಥ ಮಾಡ್ಕೋಬೇಕು. ಇವತ್ತ ಈಗ ಇದು ಧರಣಿ ನಾವು ಜೇಲ್ ಬರೋ ಚಳವಳಿ ಹಾಕೊಂಡೇವೆ. ನಮ್ಮನ್ನ ನಮಗೊಂದು ನ್ಯಾಯ ಕೊಡಿಸ್ಬೇಕು ಒಂದು, ಇಲ್ಲ ನಮ್ಮನ್ನ ಜೇಲ್ ಬರೋ ಅರೆಸ್ಟ್ ಮಾಡ್ಬೇಕು. ಮಾನ್ಯ ಸಿ ಪಿ ಐ ಸಾಹೇಬ್ರು ಇರ್ಬೋದು, ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಅವ್ರ ತತ್ಕ್ಷಣ ಫೋನ್ ಮುಖಾಂತರ ಜೆ ಡಿ ಇರ್ಬೋದು, ಎಸ್ ಪಿ ಸಾಹೇಬ್ರು ಇರ್ಬೋದು, ಡಿ ಸಿ ಅವ್ರು ಇರ್ಬೋದು, ನಮಗೆ ಫೋನ್ ಮುಖಾಂತರ ಮಾತಾಡ್ಬೇಕಂತೇಳಿ ಇವತ್ತ ಅವ್ರು ಹಚ್ಬೇಕು. ಯಾಕಪ್ಪ ಅಂತಂದ್ರೆ ನಾವು ಹೋರಾಟಕ್ಕೆ ಸಿದ್ಧ ಆಗಿ ಬಂದ್ರಿ. ಹದಿನೈದು ನಿಮಿಷ ಹತ್ತು ನಿಮಿಷ ಮಾಡೋದಿಲ್ಲ. ನಾವು ಜೇಲ್ ಬರೋ ಚಳವಳಿ ಹಾಕೋರ, ನಮ್ಮನ್ನ ಜೈಲ್ಗೆ ಹೋಗ್ಬೇಕು. ಇಲ್ಲಿ ಡಿ ಎಸ್ ಪಿ ಸಾಹೇಬರ ತತ್ಕ್ಷಣ ಬರ್ಬೇಕು, ಅವ್ರ ಕೋರ್ಟ್ ತಾರೀಖು ಅಂತ ಹೇಳ್ಯಾರ ನಮಗೆ. ಆದ್ರೂ ಸಹ ಪಿ ಎಸ್ ಐ ಸಾಹೇಬ್ರು ಏನ್ ಮಾಡ್ತೀರಿ ಗೊತ್ತಿಲ್ಲ. ಯಾಕಂದ್ರ ನೀವು ಅಧಿಕಾರಿಗಳು ಏನಾಗಿತ್ತಪ್ಪ ಅಂದ್ರೆ, ರೈತ ಸಂಘದವ್ರು ನಮ್ಮವ್ರು, ರೈತ ಸಂಘದವ್ರು ನಿಮ್ಮವ್ರದು, ಆದ್ರೆ ನೀವು ನಮ್ಮವ್ರು ಅದ್ರಿ. ಆದ್ರೆ ಕಾನೂನು ನಿಮ್ಮದು ಅಲ್ಲ, ನಮ್ಮದು ಅಲ್ಲ. ಕಾನೂನು ಸಿಕ್ಕರೆ ನಿಮ್ ಕಾನೂನು ನೀವು ಮಾಡೋರನ. ಆದ್ರೆ ನಾವು ಹೋರಾಟಗಾರನ, ನಾವು ನಮ್ಮ ಕೆಲಸ ನಾವು ಮಾಡೋರು. ಆದ್ರೆ ನಾವೆಲ್ಲ ನೀವು ಅಣ್ಣ ತಮ್ಮ ಅದು. ಆದ್ರ ಈಗ ಒಟ್ಟ ಸಿ ಪಿ ಐ ಸಾಹೇಬ್ರ, ಡಿ ಎಸ್ ಪಿ ಸಾಹೇಬ್ರ ಈಗ ನಮ್ಗೆ ಫೋನ್ ಮುಖಾಂತರ ಮಾತಾಡಕ್ ಹಚ್ಬೇಕು. ಇಲ್ಲಪ್ಪ ಅಂತಂದ್ರ ಇವತ್ತ ರಾತ್ರಿ ಎಂಟು ಆದ್ರೂ ಸದ್ಯಕ ನಾವ್ ಯಾರು ಹೇಳೋದಿಲ್ಲ, ಹೌದಲ್ರ? ಮತ್ತ ಒಟ್ಟ ನಾವ್ ಇವತ್ತ ಯಾವ ರಸ್ತೆ ಬಂದ್ ಮಾಡ್ಕೊಂಡ್ ಕೂತಿದ್ವಿ. ಯಾಕಂದ್ರ ಮಜಾ ಮಾಡಕ್ ಬಂದಿಲ್ಲ ನಾವು, ಇದನ್ನ ಏನ್ ತೋರ್ಸಾಕ್ ಬಂದಿಲ್ಲ. ರೈತರ ಕಷ್ಟ, ಬೆಳೆ ಪರಿಹಾರ, ಸಾಲ ಮನ್ನಾ ಹಾಗೂ ಇವತ್ತೇನ್ ನಮ್ಮ ರಾಜ್ಯದಾಗ ಥೋಡೆ ಫೈನಾನ್ಸ್ದವ್ರು ಬಂದಾರ. ಫೈನಾನ್ಸ್ದವ್ರು ಬಂದ ಕೇಸಿಂದ ಇವತ್ತು ಏನ್ ಮಾಡತ್ತಾರಪ್ಪ ಅಂತಂದ್ರ, ಅವರ ರೈತರಿಗೆ ಹಾಗೂ ಎಲ್ಲಾ ಹೆಣ್ಮಕ್ಳಿಗೆ ಅತಿಯಾದ ಕಿರುಕುಳ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಫೈನಾನ್ಸ್ದವ್ರಿಗೆ ಒಂದು ಕಿವಿಮಾತು ಹೇಳ್ತೀನಿ ಇವತ್ತ, ಏನಾದರೂ ಬರುವ ದಿನಗಳಲ್ಲಿ ಅನಧಿಕೃತವಾಗಿ ಮನೆಗೆ ಬಂದ ಹಣವನ್ನು ಸುಲಿಗೆ ಮಾಡಿದರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ನಿಮ್ಮನ್ನ ಕಟ್ಟಿ ಹಾಕಿ ರಿಪೇರಿ ಮಾಡಿಸುವಂತ ಕೆಲಸ ಮಾಡ್ತೇವೆ ಅಂತ ಹೇಳಕ್ ಬಯಸ್ತೀನಿ. ಅರ್ಥ ಮಾಡ್ಕೋಬೇಕು ಇವತ್ತು.
ಫೈನಾನ್ಸ್ ಯಾಕಂದ್ರ ತಮಗೇ ಒಂದು ಕಾನೂನು ಐತ್, ನಮಗೂ ಒಂದು ಕಾನೂನು ಐತ್. R B I, Reserve Bank of India ಒಂದು ಬೈಲಾ ಪ್ರಕಾರ ಯಾವುದೇ ಸಾಲಗಾರ ಸಾಲ ವಸೂಲಿ ಮಾಡ್ಬೇಕಪ್ಪ ಅಂದ್ರ ವಿನಂತಿಯಿಂದ ಕೇಳಿ ಸಾಲವನ್ನು ತುಂಬದೇ ಹೋದಂತ ಸಂದರ್ಭದಲ್ಲಿ ಅವರಿಗೆ ಆದಂತ ಕಾನೂನು ಅದಾವ. ಅದನ್ನ ಬಿಟ್ಟು ಏನಾರ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಕ್ ಯಾವ್ದಾರ ಫೈನಾನ್ಸ್ ದವ್ರು ಬಂದಿದ್ದ ಆತ್ಪ ಅಂತಂದ್ರ ಇದೇ ಒಂದು ಸರ್ಕಾರದಲ್ಲಿ ಅವ್ರನ್ನ ಕಟ್ಟಿ ಹಾಕಿ ರಿಪೇರಿ ಮಾಡುವಂತ ಕೆಲಸ ಮತ್ತೊಮ್ಮೆ ಹೇಳ್ತೇನೆ, ಕರ್ನಾಟಕ ರಾಜ್ಯ ರೈತ ಸಂಘಟನೆ ಮಾಡ್ತೈತೆ. ಹೆಣ್ಮಕ್ಳಿಂದ ನಾವು ದೊಡ್ಡ ಯಾಕೆ ಬಯಸ್ನ ಅರ್ಥ ಮಾಡ್ಕೊರಿಲ್ಲ.